ನೋಡಿ ಇಡೀ ರಾಜ್ಯದಲ್ಲಿ ಚಾಮರಾಜನಗರ ಹಿಡಿದು ಬೀದರ್ ಬಸವ ಕಲ್ಯಾಣ್ ಅವರಿಗೆ ಒಂದು ಹಿಂದುತ್ವದ ಸಂಘಟನೆ ನಾವು ಮಾಡ್ತಾ ಇದ್ವಿ ಇದರ ಏನಂದ್ರೆ ರಾಜ್ಯದಲ್ಲಿರುವಂಥ ಸರ್ಕಾರ ಇದು ಒಂದು ಮುಸ್ಲಿಂ ಪರವಾದಂಥ ಸರ್ಕಾರ ಹಿಂದುಗಳ ರಕ್ಷಣೆ ಇಲ್ಲ ಹಿಂದೂಗಳಿಗೆ ಯಾವುದೇ ಅಭಿವೃದ್ಧಿ ಯೋಜನೆಗಳಿಲ್ಲ ಹಿಂದೂಗಳ ಕಾರ್ಯಕರ್ತರ ಮೇಲೆ ನಿರಂತರವಾಗಿ ಹಲ್ಲೆ ಇದೆ ಅವರನ್ನು ಯಾರೂ ಕೇಳೋರಿಲ್ಲ ಆ ದೃಷ್ಟಿಕೋನದಿಂದ ಇಡೀ ರಾಜ್ಯದಲ್ಲಿ ಒಂದು ಹಿಂದೂ ಸಮಾಜವನ್ನು ಸಂಘಟನೆ ಮಾಡುವಂಥ ಕೆಲಸವನ್ನು ಮತ್ತು ಜಗತ್ತಿನಲ್ಲಿ ಈ ಇಸ್ಲಾಂ ಮೂಲಭೂತವಾದಿಗಳಿಂದ ಭಯೋತ್ಪಾದಕರಿಂದ ಯಾವ ರೀತಿ ಒಂದು ಅಪಾಯ ಇತಿಹಾಸಕ್ಕಿದೆ ಅನ್ನೋಂಥದ್ದನ್ನು ತಿಳಿಸಲಿಕ್ಕೆ ನಾವು ಈ ರೀತಿ ಪ್ರವಾಸವನ್ನು ಮಾಡ್ತಾಯಿದ್ದೇವೆ ನೋಡಿ ಅಲ್ಲಿ ಏನಾಗಿದೆಯೋ ಅವರು ಯಾರಾದ್ರೂ ಅಧ್ಯಕ್ಷರಿದ್ದಾರೆ ಅವರು ಗಮನ ತಗೊಂಡು ಏನು ಪರಿಹಾರ ಕಂಡು ಇಡ್ಬೇಕು ಅವ್ರು ರೆಡಿ ಮಾಡಿ ಹೌದೌದು ನಿಜ ಖರೆ ಅದನ್ನು ಜವಾಬ್ದಾರಿ ಅವ್ರ ಅಂದ್ರೆ ಅಧ್ಯಕ್ಷರು ಅದನ್ನು ಯಾವ ರೀತಿ ನಿರ್ಮೂಲ್ನೆ ಅಂತ ಒಂದು ಚರ್ಚೆ ಮಾಡಬೇಕು ಆ ರೀತಿ ಆ ಸಂಘಟನೆಯಲ್ಲಿ ಆ ಒಂದು ಕಾರ್ಯಕ್ರಮಗಳನ್ನು ಆ ಒಂದು ಶಿಸ್ತನ ತರಲಿಕ್ಕೆ ಅವರೇ ಪ್ರಯತ್ನ ಮಾಡಿದೆ ನೋಡಿ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು ಮತ್ತೇನ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾದರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಪೂಜ್ಯ ತಂದೆಯವರ ಸರ್ಕಾರಕ್ಕೆ ಯಾವುದೇ ರೀತಿ ವ್ಯತ್ಯಾಸ ಇರುವುದಿಲ್ಲ ಇವರು ಹಿಂದೂಗಳನ್ನು ರಕ್ಷಣೆ ಮಾಡಿಲ್ಲ ಪೂಜ್ಯ ತಂದೆಯವರಾಗಲಿ ಹಿಂದಿರುವಂಥ ನಮ್ಮ ಸರ್ಕಾರದವ್ರು ಅದಕ್ಕೇ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬಿ ಜೆ ಪಿ ಹೀನಾಯವಾಗಿ ಸೋಲಿಕ್ಕೆ ಕಾರಣ ಹಿಂದೂ ಪರವಾದಂಥ ಯಾವುದೇ ಗಟ್ಟಿ ನಿರ್ಣಯ ತಗೊಳ್ಳಲಿಲ್ಲ ಭ್ರಷ್ಟಾಚಾರ ಮಾಡಿದ್ರು ಆ ಭ್ರಷ್ಟಾಚಾರದ ಫೈಲ್ಗಳನ್ನು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಟ್ಟುಕೊಂಡು ಈ ರಾಜ್ಯದ ಎರಡು ವರ್ಷ ಯಶಸ್ವಿಯಾಗಿ ಪೂರೈಸಿದಂಥ ಪೂಜ್ಯ ತಂದೆಯವರ ಕಿರಿಯ ಮಗ ಒಂದು ದಿವಸನೂ ಎಚ್ ಸಿದ್ದರಾಮಯ್ಯವ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಬಗ್ಗೆ ವಿಧಾನಸಭೆಯಲ್ಲಿ ಮಾತನಾಡಲಿಲ್ಲ ಮೊನ್ನೆ ಅದೇನೋ ಆರ್ ಸಿ ಬಿ ದೊಡ್ಡ ಘಟನೆ ಹನ್ನೊಂದು ಜನ ಏನೋ ಮರ ಇದು ಆಯಿತು ಅಪ ಕಾಲ್ತುಳಿತಾಯ್ತಲ್ಲ ಅವಾಗ ಪೂಜ್ಯ ತಂದೆಯವರ ಮಗ ವಿಧಾನಸಭೆಯಲ್ಲಿ ಕುಂಡಿರಲಿಲ್ಲ ಹಿಂದೂ ವಿರೋಧಿ ಬಜೆಟನ್ನು ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಏನು ಓದಿದ್ರು ಬಜೆಟ್ ಮೇಲೆ ಭಾಷಣದಲ್ಲಿ ಪೂಜ್ಯ ತಂದೆಯವರ ಮಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿನಂದನೆ ಸಲ್ಲಿಸಿ ಇಷ್ಟು ದೊಡ್ಡ ಬಜೆಟನ್ನು ಕೊಟ್ಟಿದ್ದೀರಿ ಸುದೀರ್ಘವಾದ ಬಜೆಟ್ ಕೊಟ್ಟಿದ್ದೀರಿ ಧನ್ಯವಾದ ಹೇಳಿದ್ರು ಒಂದು ಸಲ ಅಂತರೂ ಡಿ ಕೆ ಶಿವಕುಮಾರ್ ಎದ್ದಿತ್ತು ಪೂಜ್ಯ ತಂದೆಯವರ ಬಗ್ಗೆ ಮತ್ತು ನಮ್ಮ ವಿರೋಧ ಪಕ್ಷ ನಾಯಕರಿಗೆ ಏಯ್ ಭಾಳಷ್ಟು ಇದೆ ಫೈಲು ಪಿಚ್ಚಿಡ್ಲ ಸೋಮನೆ ಕೂತ್ಕೋಬೇಕು ಅಂದಾಗ ಅದಕ್ಕೆ ಇವರಿಬ್ಬರು ಉತ್ತರ ಕೊಡಲಿಲ್ಲ ಈ ರೀತಿ ಕರ್ನಾಟಕದಲ್ಲಿ ಬಿ ಜೆ ಪಿ ಮುಖ್ಯಮಂತ್ರಿ ಯಡಿಯೂರಪ್ಪನ ಮಗ ಆದರೆ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಗಳ ಆದರೂ ಸಹ ವ್ಯತ್ಯಾಸ ರಾಜ್ಯದ ಆಗೋದಿಲ್ಲ ಭ್ರಷ್ಟಾಚಾರ ಕಡಿಮೆ ಆಗುವುದಿಲ್ಲ ಇದು ಸ್ಪಷ್ಟ ಅದಕ್ಕೇ ಕರ್ನಾಟಕದಲ್ಲಿ ಬಿ ಜೆ ಪಿ ನಾಯಕತ್ವ ಬದಲಾವಣೆ ಆಗಬೇಕು ಈಗ ಮನೆ ಮನೆಗೆ ಇದ್ದಾರೆ ತಾವೇ ಬುಕ್ಕೆ ತಗೊಂಡು ಹಿರಿಯ ನಾಯಕ ಸದಾನಂದ ಗೌಡ್ರ ಮನೆಗೆ ಭೇಟಿ ಅವರ ಸಲಹೆಯನ್ನು ಕೇಳಿದೆ ಮಾಜಿ ಮುಖ್ಯಮಂತ್ರಿ ಅಪಾರ ಅನುಭವಗಳು ಅಂತ ಶ್ರೀ ಬೊಮ್ಮಾಯಿ ಮನೆಗೆ ಹೋದೆ ಅವರ ಸಲಹೆಯನ್ನು ತಗೊಂಡೆ ಯಾರ ಸಲಹೆಯನ್ನು ತೊಗೋದಿಲ್ಲ ಇವನು ಸಲಹೆ ತಗೋದು ತಮ್ಮೇಶ್ ಗೌಡ ಪ್ರೀತಮ್ ಗೌಡ ರುದ್ರೇಶ ಒಂದಿಷ್ಟು ಆ ಪಟಿಂಗರ ಒಂದು ಗುಂಪು ಏನಿದೆ ಅವರು ಸಲಹೆ ತಗೊಂಡು ಈ ರಾಜ್ಯದಲ್ಲಿ ಈ ವಿಜಯವೇಂದ್ರ ಯಶಸ್ವಿ ರಾಜ್ಯ ಅಧ್ಯಕ್ಷ ಆಗಿಲ್ಲ ಜನರ ಮನಸ್ಸಿನಲ್ಲಿ ವಿಜಯೇಂದ್ರ ಬಗ್ಗೆ ಯಾವುದೇ ಅನುಕಂಪ ಇಲ್ಲ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕೇವಲ ಮುಸ್ಲಿಂ ಪರವಾಗಿ ಬಿಟ್ಟರೆ ಯಾವಾಗಲೂ ಹಿಂದೂಗಳ ಪರವಾಗಿ ಮಾತಾಡೋದಿಲ್ಲ ನಾನು ಮುಸ್ಲಿಮ್ ಆಗಿನೇ ತಿಳ್ಕೋರೇನೋ ಅಂತ ಬಯನಂಗೆ ಹೇಳಿಕೆ ಕೊಡ್ತಾರೆ ಇವ್ರು ಹೆಂಗ ಜಾತ್ಯಾತೀತ ಸಾಧ್ಯ ಇದೆ ಇವ್ರು ಹೆಂಗೆ ಎಲ್ಲ ಸಮುದಾಯಗಳನ್ನು ವಿಧಾಸ್ಕೊಂಡು ಹೋಗ್ತಾರಂತ ಸಂವಿಧಾನದ ಬದ್ಧವಾಗಿ ಇವ್ರು ಯಾವ ರೀತಿ ನಡೀತಾರಂಥದ್ದು ನಮಗಂತರೂ ವಿಶ್ವಾಸ ಇಲ್ಲ ಓಕೆ ನಮ್ಮ ಮುಂದಿನ ಮುಖ್ಯಮಂತ್ರಿ ಆದರೆ ದೇಶ ವಿರೋಧಿ ಚಟುವಟಿಕೆ ಮಾಡುವಂಥ ಈ ಪಟಿಂಗರೇನದಾರಲ್ಲ ಹಿಂದೂಗಳ ಧಾರ್ಮಿಕ ಮನೋಭಾವನೆಗಳ ಭಾವನೆಗಳ ಮೇಲೆ ಕಲೆ ಮಾಡುವುದು ಹಿಂದೂಗಳ ಹೆಣ್ಮಕ್ಳ ಲವ್ ಯಾದ್ ಮಾಡೋದು ಇಂಥವ್ರ ವಿರುದ್ಧ ಬುಲ್ಡೋಜರ್ ಕಾರ್ಯಕ್ರಮ ನಮ್ಮದು ಪ್ರಾರಂಭ ಆಗ್ತದೆ ಭ್ರಷ್ಟಾಚಾರ ರಹಿತವಾದಂಥ ಅಭಿವೃದ್ಧಿ ಪರವಾದಂಥ ಹಿಂದೂ ಪರವಾದಂಥ ಸರ್ಕಾರ ನಾವು ಕೊಡ್ತೀವಿ ಹೊರತು ನಮ್ಮ ಮನೆ ತುಂಬಿಕೋವಂಥ ಭ್ರಷ್ಟಾಚಾರ ಮಾಡೋದಿಲ್ಲ ಅಂತೇಳಿ ಇವತ್ತು ಮೈಸೂರು ದೇವಿಯ ಸನ್ನಿಧ್ಯದಲ್ಲಿ ನಾನು ನಿರ್ಣಯ ಮಾಡಿದ್ದೇನೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ